ಅಕ್ರಮ ಮದ್ಯ ಸಾಗಾಟ ಮಾಡುತ್ತಿದ್ದ ವ್ಯಕ್ತಿಯನ್ನ ಸಾರ್ವಜನಿಕರು ಹಿಡಿದು ಅಬಕಾರಿ ಇಲಾಖೆಗೆ ಒಪ್ಪಿಸಿರುವ ಘಟನೆ ನಡೆದಿದೆ. Arakalagudu ತಾಲೂಕಿನ ದೊಡ್ಡಮಗ್ಗೆ ಹೋಬಳಿಯ ಸಂತೆಮರೂರು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. 800 ಕಾರಿನಲ್ಲಿ ಹಲವು ಪೆಟ್ಟಿಗೆ ಅಂಗಡಿಗಳಿಗೆ ಮದ್ಯ ಸಾಗಾಟ ಮಾಡ್ತಿದ್ದ ವ್ಯಕ್ತಿಯನ್ನ ಸಾರ್ವಜನಿಕರು ಹಿಡಿದಿದ್ದಾರೆ. ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಮದ್ಯ ಹಾಗೂ ವಾಹನವನ್ನ ವಶಕ್ಕೆ ಪಡೆದಿದ್ದಾರೆ.
ನಾವು ಒಂದ್ಸರಿ ಹೇಳಿದೀವಿ, ಎರಡು ಸರಿ ಹೇಳಿದೀವಿ. ವಿಡಿಯೋ ಮಾಡು, ನೀಟಾಗಿ ವಿಡಿಯೋ ಮಾಡು, ಕರೆಕ್ಟಾಗಿ. ಎಲ್ಲ ತರ್ಡ್ಸು ಸೆಕೆಂಡ್ಸು ತತ್ತೆ ಇರೋದು. ಹಾಂ, ನೀರು ಅವನೇನು ಬಿಡ, ಫೋನ್ ಮಾಡಕ್ ಹೋಯ್ತಾವನಣ್ಣ. ಹಾಂ ಹಾಂ ಬಸ್ಕೋ ಬಿಡು. ಹಾಂ, ಬಸ್ಕೋ. ಹಾಂ, ಆಯ್ತು ಆಯ್ತು. ಇದೇನು ಮಾಡ್ತೀರ? ಸಾಕು, ಒಳಗಡೆ ಎಲ್ಲ ಮಾಡಪ್ಪ. ಇನ್ನು ಸೆಟ್ ಮಾಡು ಎಲ್ಲ. ಇವನೇ ಸರ್ ಸ್ಟಾಕ್ ಹೊಡಿತಾ ಇರೋದು ನಮ್ಮದು. ಎಲ್ಲ ತಲ ತಂದು ಇಡೀ ಅರ್ಕೋಡ್ ತಾಲೂಕಿಗೆ ಹೊಡಿತಾವನೆ. ನಮ್ಮ ಅಂಗಡಿ ಎಲ್ಲ ಅಂಗಡಿ ಲೋಕಲಲ್ಲಿ ಅಂಗಡಿ ಮಾಡ್ಕೊಂಡು ಎಲ್ಲನೂ ತಂದು ಇವ್ನು ಕೊಡ್ತಾವನೆ ಸರ್. ಇವ್ ನೋಡಿ ಸರ್, ಆಕ್ಷನ್ ತಗೋಬೇಕು ಇವನ್ನ. ನಂಬರ್ ಪ್ಲೇಟ್ ಆಯ್ತಾ ನೋಡಿ, ನಂಬರ್ ಪ್ಲೇಟ್ ಮುಟ್ಬೇಡ, ವಿಡಿಯೋ ಮಾಡ್ಸ ಅಷ್ಟೇ. ಕ್ಯಾಶ್ ಮುಟ್ಬೇಡ. ನನ್ನ ಅದನ್ನು ಅರೆಸ್ಟ್ ಮಾಡ್ತೀನಿ. ಮಡಗ ಕೆಳಕ್ಕೆ ಅಲ್ಲಿ ಕ್ಯಾಶು.
ಬುಡಣ್ಣ.
ಏ ಮಡ್ಗಪ್ಪ ನೀನು, ನೀನು ಬುಡೋಣ ನಮ್ಮ ನೋಡು ಮಾತು.
ಬುಡಾನಂದನ.
ಲೇ ಮಡ್ಗ ನೀನು ಕೆಳಕ್ಕೆ, ನೀನು ಕತೆ ಬೇಡ ನಿನ್ನ ಹತ್ರ. ಮಡ್ಗ ಫಸ್ಟು. ನೀನು ಕ್ಯಾಶ್ ಮಾಡ್ಕೋ ನೋಡು, ನಮ್ಮ ಕ್ಯಾಶ್ ಮಾಡ್ಕೋ, ಕ್ಯಾಶ್ ಸೀಜ್ ಮಾಡಿಸ್ತೀನಿ. ವಿಡಿಯೋ ಐತೈತೆ, ಲೈವ್ ಬಿಡ್ತೀನಿ ಆಮೇಲೆ ನಾನೀಗ. ಹತ್ತು ಕೂತ್ಕೊಳಪ್ಪ ನೀನು ಆಮೇಲೆ ನಾನು.